ಅಣ್ಣ ಬೆಂಕಿ ಅಣ್ಣ ನೀ ಏನು ಹಾಕ್ಯಣ್ಣ ಹೊಲ್ದಾಗ?
ಹಾಂ ಅಣ್ಣ. ಹೌದಣ್ಣ, ಗೊಂಜಾಳಣ್ಣ.
ಗೊಂಜಾಳ ಅಣ್ಣ ಇದು.
ಹ್ಞೂ, ಗೊತ್ತಾಯ್ತಲ್ಲ ಅಣ್ಣ.
ನೀರು ಬೇಕಣ್ಣ ಈಗ ಸದ್ಯಕ್ಕೆ.
ಸದ್ಯ ನಾಳೆ ಬಿಡ್ತಾರಣ್ಣ.
ನಾಳೆ ಹಾಕ್ತಾರಣ್ಣ.
ಹ್ಞೂ, ದೇವ್ರ ಐತಣ್ಣ ಇಲ್ಲಿ.
ಇಲ್ಲಿ ಏನೈತಣ್ಣ? ದೇವ್ರೈತೆ. ನಂದು ಸೇರಿ ಮುಗಿಯಣ್ಣ. ಇದನ್ನು ಸೋಯಾಬೀನ್ ಹೊಟ್ಟ ಅಣ್ಣ,
ಹಾಂ ಅಣ್ಣ, ಹೋಯ್ತಿ ಅಣ್ಣ.
ಮರಿಗೆ ಹಾಕ್ಬೇಕಣ್ಣ. ಓದ್ ತಿಂಡಿಲೆ
ಹಾಕ್ಲಣ್ಣ.
ಗೊಂಜಾಳ ತಿಂಡಿಲಿ ಐತಲ್ಲ ಅಣ್ಣ, ನೀರು ಹಾಕ್ಸಿರ ಭಾರಿ ಐತೆ.
ಇದು ಐತಣ್ಣ, ನೀರು ಸ್ವಲ್ಪ ಶಾರ್ಟೇಜ್ ಆತಣ್ಣ. ಗೊಬ್ಬರ ಹಾಕಿದಾರಣ್ಣ, ನೀರು ಹಾಕಿ ಬಿಟ್ಟಿಲ್ಲಣ್ಣ, ಎಡವಟ್ಟು ಆತಣ್ಣ. ಹ್ಞೂ ಹ್ಞೂ
ಮಸ್ತ್ ಬಂದತಣ್ಣ.
ಗೊಂಜಾಳ ಎಲ್ಲ ಮಸ್ತ್ ಐತಿ ಕರೆ ಅಣ್ಣ, ನೀರು ಬೇಕಣ್ಣ. ನೀರು ನಾಳೆ ಬಿಡ್ತಾನ.
ಇರ್ಲಿ ಬೇಡ, ಏನು ಮಾಡಂಗೈತೆ ಮತ್ತು. ಇದು ಯಾವ ಊರಣ್ಣ?
ಬೆಂಚಿ ಅಣ್ಣ.
ಮಿಂಚಳ್ಳಿ.
ಹ್ಞೂ,
ಎಷ್ಟು ದಿವ್ಸದ್ದಣ್ಣ ಬೆಳೆ ಇದು?
ಒಂದು ತಿಂಗಳದಣ್ಣ,
ಒಂದು ತಿಂಗಳಾಗಿತ್ತಲ್ಲ ಬಿತ್ತಿ.
ತಿಂಗಳ ಮ್ಯಾಗ ಆಗಿರ್ಬೇಕಣ್ಣ.
ಎಷ್ಟೈತಣ್ಣ ಇದು?
ಯಾವ್ದಣ್ಣ?
ಇದು
ಒಂದು ಎಕರೆ ಹತ್ತು ಗುಂಟೆ ಅಣ್ಣ.
ಒಂದು ಎಕರೆ ಹತ್ತು ಗುಂಟೆ. ಹಿಂಗೆ ಆಶೋಗಿ ಹಚ್ಚಿ ಕಡೆ ಹಿಡಿದು ಬರೋಣ ಬಾಣ. ಗೊಬ್ಬರ ಹಾಕ್ಯಾರಲ್ಲ, ಗೊಬ್ಬರ ಕಾಣಕೈತೆ ನೋಡಿ.
ಹ್ಞೂ
ಸೋಯಾಬೀನ್ ತಕೊಂಡು ಗೊಂಜಾಳ ಹಾಕ್ಯಾರಣ್ಣ.
ಹಾಂ ಅಣ್ಣ.
ಸೋಯಾಬೀನ್ ಏಟಾಯ್ತಾನೆ ಇದ್ರ?
ಸೋಯಾಬೀನ ಈ ಸತಿ ಮಳೆ ಜಾಸ್ತಿ ಅಣ್ಣ, ಕಡಿಮೆ ಆಯ್ತು. ಈ ಸತಿ ಒಂದು ಒಂಬತ್ತು ಹತ್ತು ಗಂಟೆ ಹತ್ತು ಕ್ವಿಂಟಲ್ ಆತಣ್ಣ.
ಹತ್ತು.
ಹೋದನೇ ಸತಿ ಚಲೋ ಆಗಿತ್ತಣ್ಣ.
ಹ್ಞೂ, ಹೆಂಗೆ ಕ್ವಿಂಟಲ್ ಕೊಟ್ಟೇಣ?
ನಾಲ್ಕು ಸಾವಿರಣ್ಣ. ರೇಟ ಇಲ್ಲವ ಅಣ್ಣ ಈ ಸತಿ.
ಸೋಯಾಬೀನ್ ರೇಟ್ ಇಲ್ಲಣ್ಣ.
ಹ್ಞೂ ಹ್ಞೂ
ಸೀಮಿಗಲ್ಲನ ಇದು.
ಹಾಂ
ಯಾರ ಹಿರೇ ಮನುಷ್ಯರು ದನ ಕಟ್ಟಿ ಮಕ್ಕೊಂದಾರ.
ಹ್ಞೂ ಹ್ಞೂ.
ಅದಾ
ಓಕೆನಪ್ಪ. ಇದೇನು ನಡಕಿನ ಸಣ್ಣದೈತಲ್ಲ ಅಣ್ಣ ಯಾಕೆ?
ಇಲ್ಲ, ಇದು ಒಂದು ಸ್ವಲ್ಪ ಸಾಲು ಹೆಂಗತ್ತಂದ್ರೆ
ಹಾಂ
ಸಾಲು ಹುಟ್ಟಲಿಲ್ಲ ಅವು, ಹಂಗಾಗಿ ಮತ್ತೆ ಬೇರೆ ಹಾಕ್ಯಾರ.
ಹಾಂ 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 ಕುಡ್ಕಿ ತಡದೇ ಇರ್ತೈತಿ ಮ್ಯಾಗ.
ಕೂಡ್ದೈತಿ ಇನ್ನೇನು, ಒಂದು ನೀರು ಬಿಟ್ಬಿಟ್ರೆ ತಡ ಇಲ್ಲ ಪೂರ. ಹ್ಞೂ ಹೆಂಗೈತೆ ಅಣ್ಣ ಭೂಮಿ?
ಮಸ್ತ್ ಐತಣ್ಣ, ಬೆಂಕಿ ಐತಣ್ಣ,
ಹೆಂಗೆ ಅಣ್ಣ, ಹೆಂಗೆ ಬೆಂಕಿ
ಮಣ್ಣು ಅಂಥದ್ದೈತಣ್ಣ, ಎಲ್ಲ ಬಿರುಕು ಬಿಟ್ಟೈತಿ ಶಿವಣ್ಣ ಅದಕ್ಕೆ.
ಹ್ಞೂ ಹೌದು, ನೀರು ಈಗ ನೀರು ಬಿಡಾಕತ್ರ ಮುಂದೆ ಹೋಗಲ್ಲ ಈಗ ನೀರು.
ನೀರು ಸಂಪ ಹಾಂ
ಈಗ ಒಂದು ನೀರು ಕೂಡ್ರೆ ಮತ್ತೆ ಹೊಳ್ಳಿ ದೌಡ್ ತಲೆ ಕೆಡಿಸ್ಕೊಂಡ್
ಬಂದು ಬಿಡ್ತೈತಿ. ಬರೋಬ್ಬರಿ ಗನ್ ಪನ್ ಬರೋಕಿತ್ತೈತಿ. ಇದು ಏಕ ಹಚ್ಚಿ ಅಳಿಸಿ ಬಿತ್ತ್ಯಾರನಲ್ಲ ನೋಡ್ಕ್ಯಂದ.
ಯಾವುದು? ಹಾಂ ಹ್ಞೂ ಅದೇ ನೀರು ಬೇಕು ನಾವು, ಅದೇ ನೀರು ಬೇಕು ಇವು.
ಹಾಂ ಹೌದು, ಅದೇನು ಈಗಿಂದ ಈಗ ಬಿಟ್ರೆ ನೀರು ಬೇಕಣ್ಣ ಇದಕ್ಕೆ.
ಹ್ಞೂ
ಆ ನಮ್ನೆ ಆಗೈತಿ ಇದು. ನೋಡಿ ಹೆಂಗೆ ಪಟ್ಟಂದು ಗನ್ ಕಿತ್ತೈತಿ. ಎಲ್ಲಿ ಹೊಂಟಿದಿ ಬರ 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 ಬರ
ಹೋಗುಣ
ಬಿಸಿಲತ್ತಾನೆ
ಏ ಯಾ ಬಿಸಿಲು ಅಣ್ಣ, ಬಿಸಿಲಾಗ ದುಡಿಯೋರಣ್ಣ, ಬಿಸಿಲು ಹೆಂಗೆ ಹತ್ತೈತಿ?
ಅದೇನತ್ತಾನ ಬಿತ್ತಿ ಇದು ಅಳಸಲಾಗಿರೋ ಇದು ಸೈಜ್ ಇರ್ತೈತಿ ನೋಡಿ ಜೋಳ.
ಹ್ಞೂ
ಹಿಂಗೆ ಹೋಗಿ ಹಿಂಗೆ ಬಂದು ದಂಡಿ ಮುಟ್ಟಿದ್ವಿ
ಹ್ಞೂ
ಅಣ್ಣ. ಈ ಚಾನಲ್ ನೀರು
ಕೆನಾಲ್ ನೀರು ಇನ್ನೂ ಮಳೆಗಾಲದಾಗ ಅಷ್ಟೇ ಬರ್ತೈತೆ ಅಣ್ಣ ಅದು.
ಬೇಸಿಗಿಲ್ಲ, ಒಟ್ಟು ಇವತ್ತಿಲ್ಲ ನಾಳೆ ಆಗ್ಬೋದು.
ಹ್ಞೂ ಹ್ಞೂ ಆಗ್ಬೋದು.
ಚಾನಲ್ ಹತ್ತೈತಿ, ರೋಡಿಂದ ತೊಂದರೆ ಇಲ್ಲ.
ಹಾಂ, ರೋಡಿಂದ ಯಾವ ತೊಂದ್ರೆ ಇಲ್ಲ.
ಹ್ಞೂ
ನಿನಗೆ ಗೊತ್ತಾಗತ್ತಿಲ್ಲ, ನಾನು ನೋಡ್ತಿಲ್ಲ.
ನೋಡತ್ತಾನ ನಾನು.